ಹಾಗಾದ್ರೆ ಅಸಲಿಗೆ ಎಮರ್ಜೆನ್ಸಿ ವಾರ್ಡ್ಗೆ ನುಗ್ಗಿದಾದ್ರೂ ಯಾಕೆ ಪೊಲೀಸ್ ಜೀಪನ್ನೇ ನುಗ್ಗಿಸುವಂತ ಅವಶ್ಯಕತೆ ಅನಿವಾರ್ಯತೆ ಆದ್ರೂ ಯಾಕಿತ್ತು ಅಂತ ನೀವು ಕೂಡ ಕೇಳ್ಬೋದು. ಯಾಕೆ ಅಲ್ಲಿ ಪೊಲೀಸ್ ಜೀಪ್ ಸಮೇತ ಹೋದ್ರು ಅಂತ ಅಂದ್ರೆ ಆ ಆರೋಪಿ ವೈದ್ಯನನ್ನ ಕರ್ಕೊಂಡು ಬರೋದಕ್ಕೆ ಈ ಒಂದು ರಿಸ್ಕ್ ಅನ್ನ ತೆಗೆದುಕೊಳ್ಳಬೇಕಾಗಿತ್ತು. ಅಸಲಿಗೆ ಏಮ್ಸ್ ನಲ್ಲಿ ರಣರಂಗವೇ ಸೃಷ್ಟಿಯಾಗ್ಬಿಟ್ಟಿತ್ತು. ಅಲ್ಲಿ ಒಂದಷ್ಟು ಪ್ರೊಟೆಸ್ಟ್ ಕೂಡ ನಡೀತಾ ಇತ್ತು. ನಾವ್ ಆಗ್ಲಿಂದ ಹೇಳ್ತಾ ಇದ್ದಿದ್ದು ಅದಕ್ಕೆ ಯಾಕೆ ಜೀಪನ್ನು ತೆಗೆದುಕೊಂಡು ಹೋದ್ರು, ನೇರವಾಗಿ ಅವರೇ ಕರ್ಕೊಂಡು ಬರ್ಬೋದಿತ್ತಲ್ಲ, ಅಥವಾ ಆರೋಪಿ ಬೇರೆ ಕಡೆ ಔತ್ಕೊಂಡು ಕೂತ್ಕೋಬೋದಿತ್ತಲ್ಲ, ಆಸ್ಪತ್ರೆಯಲ್ಲೇ ಯಾಕಿದ್ರು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಲೇಡಿ ಡಾಕ್ಟರ್ ಒಬ್ಬರಿಗೆ ಅಶ್ಲೀಲ ಮೆಸೇಜ್ ಕಳಿಸಿದಂತ ಏಮ್ಸ್ ಡೀನ್ ಸತೀಶ್ ಏನಿದ್ದಾರೆ ಅವರ ವಿರುದ್ಧ ಒಂದಿಷ್ಟು ಪ್ರೊಟೆಸ್ಟ್ ನಡೀತಾ ಇತ್ತು. ಆಪರೇಷನ್ ಥಿಯೇಟರ್ನಲ್ಲೇ ಲೇಡಿ ಡಾಕ್ಟರ್ಗಳಿಗೆ ಕಳಿಸಿದಂತ ಕೆಟ್ಟ ಮೆಸೇಜ್ ಬಗ್ಗೆ ಮಾಹಿತಿ ಗೊತ್ತಾಗ್ತಾ ಇದ್ದಂತೆ ಎಲ್ಲರೂ ಕೂಡ ರೊಚ್ಚಿಗೆದ್ದಿದ್ರು. ಇದರಿಂದ ಏಮ್ಸ್ ಸಿಬ್ಬಂದಿಯಿಂದ ಪ್ರೊಟೆಸ್ಟ್ ಕೂಡ ನಡೀತಾ ಇತ್ತು. ಆರೋಪಿ ಡೀನ್ಗೆ ಹಿಗ್ಗಾಮುಗ್ಗಾ ಥಳಿಸ್ಬೇಕು ಅಂತ ಅಲ್ಲಿದ್ದಂಥವ್ರೆಲ್ಲರೂ ಕೂಡ ಸಿಬ್ಬಂದಿ ತಯಾರಾಗಿದ್ರು. ಇದರಿಂದ ತಪ್ಪಿಸ್ಬೇಕು, ಆರೋಪಿಯನ್ನ ಅರೆಸ್ಟ್ ಮಾಡಬೇಕು ಅಂದ್ರೆ ಈ ರೀತಿಯ ರಿಸ್ಕ್ ಅನ್ನ ತೆಗೆದುಕೊಳ್ಳಬೇಕಾಗಿತ್ತು ಪೊಲೀಸ್ ಸಿಬ್ಬಂದಿ. ಕೋಪಕ್ಕೆ ಬೆದರಿ ಚೇಂಬರ್ನಲ್ಲಿ ಅಡಗಿ ಕೂತಿದ್ರು ಡೀನ್ ಸತೀಶ್. ಹಾಗಾಗಿ ಈ ಆರೋಪಿ ಸತೀಶ್ನನ್ನ ಅರೆಸ್ಟ್ ಮಾಡೋದಕ್ಕಿಂತ ಪೊಲೀಸರು ಪ್ರಯತ್ನ ಪಟ್ಟಿರುವಂತದ್ದು. ಅಂದ್ರೆ ಅಲ್ಲಿದ್ದಂತಹ ಸಿಬ್ಬಂದಿಯ ಕೋಪವನ್ನ ತಣಿಸೋದಕ್ಕೆ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ರು. ಆದ್ರೂ ಕೂಡ ಸಿಬ್ಬಂದಿ ರೊಚ್ಚಿಗೆದ್ದಂತ ಸ್ಥಿತಿಯನ್ನ ನೋಡಿ ಈ ಸ್ಥಿತಿಯನ್ನ ತಣ್ಣಗಾಗಿಸೋದಕ್ಕೆ ಸಾಧ್ಯ ಇಲ್ಲ, ಸದ್ಯಕ್ಕೆ ಎಲ್ಲರೂ ಕೂಡ ಬಹಳ ಉದ್ವೇಗದಲ್ಲಿದ್ದಾರೆ, ಈ ಸ್ಥಿತಿಯನ್ನ ತಿಳಿಗೊಳಿಸ್ಬೇಕು ಅಂದ್ರೆ ಆರೋಪಿಯನ್ನ ಇಲ್ಲಿಂದ ಕರೆ ತರಬೇಕು, ನಾವು ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅನ್ನುವಂತ ಕಾರಣಕ್ಕೆ 4ನೇ ಫ್ಲೋರ್ಗೆ ಜೀಪ್ನಲ್ಲಿ ಹೋಗಿ ಡೀನ್ ಸತೀಶನ್ನ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಬಂದಿರುವಂತಹ ಘಟನೆ ಇದು. ಯಾಕೆ ಪೊಲೀಸರು ಜೀಪನ್ನೇ ತೆಗೆದುಕೊಂಡು ಹೋದ್ರು ಒಳಗಡೆ, ರೋಗಿಗಳಿಗೆ ತೊಂದರೆ ಆಗ್ಲಿಲ್ವಾ ಅಂತ ನೀವು ಕೇಳ್ಬೋದು. ರೋಗಿಗಳಿಗೂ ತೊಂದರೆ ಆಗದೆ ಇರೋ ರೀತಿಯಾಗಿ ಆರೋಪಿಯನ್ನು ಅಂದ್ರೆ ಆ ಸಿಬ್ಬಂದಿ ಏನ್ ಕೋಪಗೊಂಡಿದ್ರಲ್ಲ ಅವರ ಥಳಿತಕ್ಕೆ ಒಳಗಾಗ್ಬಿಟ್ರೆ ತನಿಖೆಗೆ ಅಥವಾ ಅರೆಸ್ಟ್ ಮಾಡೋದಕ್ಕೆ ಆಗೋದಿಲ್ಲ, ತೊಂದರೆ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಆರೋಪಿಯನ್ನ ಚೇಂಬರ್ನಲ್ಲಿ ಅವಿತು ಕುಳಿತದಂತಹ ಡೀನ್ ಸತೀಶ್ನನ್ನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸರು ಒಂದಷ್ಟು ಹರಸಾಹಸವನ್ನ, ಒಂದ್ ರೀತಿಯಾಗಿ ಸಿನಿಮ್ಯಾಟಿಕ್ ಆಗಿದ್ರು ಕೂಡ ರಿಯಲ್ ಆಗಿ ಆರೋಪಿಯನ್ನ ಅರೆಸ್ಟ್ ಮಾಡಲೇಬೇಕು ಅನ್ನುವಂಥ ಕಾರಣಕ್ಕೆ ಈ ರೀತಿಯ ಒಂದು ರಿಸ್ಕ್ ಅನ್ನ ತೆಗೆದುಕೊಂಡಿದ್ದಾರೆ. 4ನೇ ಫ್ಲೋರ್ನಿಂದ ಜೀಪನ್ನ ಇಳಿಸ್ಕೊಂಡು ಬಂದಂತಹ ದೃಶ್ಯವನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಆರೋಪಿಯನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಲೇಡಿ ಡಾಕ್ಟರ್ಸ್ಗೆ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾ ಇದ್ರು ಅನ್ನುವಂಥ ಕಾರಣಕ್ಕೆ ಅವರ ವಿರುದ್ಧ ದೂರು ಬಂದಿದೆ. ಅದೇ ರೀತಿಯಾಗಿ ಅಲ್ಲಿದ್ದಂಥ ಸಿಬ್ಬಂದಿ ಕೂಡ ಬಹಳ ಕೋಪದಿಂದ ರೋಷಾಗ್ನಿಯಿಂದ ಎಲ್ಲರೂ ಅವರನ್ನು ಥಳಿಸ್ಬೇಕು ಅಂತ ರೆಡಿ ಆಗಿದ್ರು ಸತೀಶ್ ಅವ್ರನ್ನ. ಆ ಸಂದರ್ಭದಲ್ಲಿ ಆರೋಪಿ ಸತೀಶ್ನನ್ನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸರು ನೇರವಾಗಿ ಜೀಪನ್ನೇ ಎಮರ್ಜೆನ್ಸಿ ವಾರ್ಡ್ಗೆ ನುಗ್ಗಿಸಿ ಅಲ್ಲಿಂದ ಚೇಂಬರ್ನಲ್ಲಿ ಅವಿತು ಕುಳಿತಿದ್ದಂಥ ಡೀನ್ ಸತೀಶ್ನನ್ನ ಅರೆಸ್ಟ್ ಮಾಡಿಕೊಂಡು 4ನೇ ಫ್ಲೋರ್ನಲ್ಲಿ ಜೀಪ್ ಇಳಿಸ್ಕೊಂಡು ಚಲಾಯಿಸ್ಕೊಂಡು ಬಂದಿದ್ದಾರೆ.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಕೊಲೀಗ್ ಪ್ರಭು, ಡೆಸ್ಕ್ ಲೈವ್ ಇಂದ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಭು, ನಿಜಕ್ಕೂ ಕೂಡ ಇದು ಸಿನಿಮೀಯವಾಗಿ ಒಂದ್ ರೀತಿಯಾಗಿ ನಡೆದಿರುವಂತಹ ಘಟನೆ ಆಗಿದ್ರು ಕೂಡ ಪೊಲೀಸರು ಮಾಡಿದಂತ ಕಾರ್ಯವನ್ನ ಮೆಚ್ಚಲೇಬೇಕು. ಯಾಕೆಂದ್ರೆ ಇಮಿಡಿಯೇಟ್ ಆಗಿ ತೆಗೆದುಕೊಂಡಂತಹ ರಿಯಾಕ್ಷನ್ ಅಂತ ಹೇಳ್ಬೋದು. ಏನ್ ಘಟನೆ ಇದು, ಯಾವ ರೀತಿಯಾಗಿ ಪೊಲೀಸರಿಗೆ ಅರೆಸ್ಟ್ ಮಾಡ್ಕೊಂಡು ಹೋದ್ಮೇಲೆ ಏನೆಲ್ಲ ಪ್ರೊಸೀಜರ್ಸ್ ಇದೆ, ಸದ್ಯಕ್ಕೆ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ, ಸಿಬ್ಬಂದಿಯ ವರ್ತನೆ ಹೇಗಿದೆ, ಒಂದ್ ಸ್ವಲ್ಪ ಆದ್ರೂ ತಿಳಿ ಆಯ್ತಾ ವಾತಾವರಣ?
ಖಂಡಿತವಾಗ್ಲೂ ಸೌಖ್ಯ, ಈಗ ಪರಿಸ್ಥಿತಿ ತಿಳಿ ಆಗ್ತಾ ಇದೆ. ಮತ್ತು ಈಗೇನು ಆತ ಕೆಲವೊಂದಿಷ್ಟು ವೈದ್ಯರಿಗೆ ಮತ್ತು ನರ್ಸ್ಗಳಿಗೆ ಅಶ್ಲೀಲವಾದಂಥ ಮೆಸೇಜ್ಗಳನ್ನ, ಫೋಟೋಗಳನ್ನು ಮತ್ತು ಕಿರುಕುಳವನ್ನು ಕೊಡ್ತಾ ಇದ್ದ ಅನ್ನುವಂಥ ಆರೋಪ ಏನಿತ್ತು ಅದೀಗ ಸುಖಾಂತ್ಯವನ್ನು ಕಂಡಿದೆ ಅಂತ ಹೇಳ್ಬೋದು. ಸದ್ಯಕ್ಕೆ 354 ಸೆಕ್ಷನ್ ಅಡಿ ಕೇಸ್ ದಾಖಲು ಮಾಡಲಾಗಿದೆ. ಲೈಂಗಿಕ ದೌರ್ಜನ್ಯ ಪ್ರಕರಣ ದಾಖಲು ಮಾಡಿದ್ರಿಂದಾಗಿ ಸದ್ಯಕ್ಕೆ ಅವನ ಆಸ್ಪತ್ರೆಯಿಂದ, ಏಮ್ಸ್ ಆಸ್ಪತ್ರೆಯಿಂದ ಅಮಾನತು ಮಾಡಲಾಗಿದೆ. ಬಟ್ ನಮ್ಗೆ ಅಮಾನತು ಶಿಕ್ಷೆ ಬೇಡ, ಆತನನ್ನ ಕರ್ತವ್ಯದಿಂದ ವಜಾ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಈ ಕೇವಲ 27 ಸೆಕೆಂಡ್ಗಳ ದೃಶ್ಯ ಹೇಳ್ತಾ ಇದೆ, ಮೈ ನವಿರಳಿಸುವಂಥ ದೃಶ್ಯ, ರೋಮಾಂಚನಕಾರಿ. ಯಾಕಂತ ಹೇಳಿದ್ರೆ ಯಾವುದೇ ಆಕ್ಷನ್ ಸಿನಿಮಾಗಿಂತ ಕಡಿಮೆ ಏನಲ್ಲ ನಮ್ಮ ದೇಶದ ಪೊಲೀಸರು. ಅಂದ್ರೆ ಉತ್ತರಾಖಂಡ್ನ ಪೊಲೀಸರು ಇರ್ಬೋದು, ಆದರೆ ನಮ್ಮ ಭಾರತದ ಪೊಲೀಸರು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಯಾಕಂತ ಹೇಳಿದ್ರೆ 4ನೇ ಫ್ಲೋರ್ಗೆ ಬಂದು ಅದು ಪೊಲೀಸ್ ಜೀಪ್ನ ಸಮೇತವಾಗಿ ಎಮರ್ಜೆನ್ಸಿ ವಾರ್ಡ್ಗೆ ನುಗ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಆ ಕಾರ್ಯಾಚರಣೆ ಹೇಗಿತ್ತು ಅನ್ನುವಂಥ ಕಲ್ಪನೆ ನಮ್ಮ ಕಣ್ಣು ಮುಂದೆ ಬರುತ್ತೆ. ಅಲ್ಲಿದ್ದಂಥ ರೋಗಿಗಳು ಒಂದು ಕ್ಷಣ ಶಾಕ್ ಆಗಿದ್ರು, ಆಸ್ಪತ್ರೆಗೆ ಬಂದಂತಹ ಸಾರ್ವಜನಿಕರು ಒಂದು ಕ್ಷಣ ದಂಗಾಗಿ ಹೋಗಿದ್ರು. ಏನಪ್ಪ ಇದು ಪೊಲೀಸ್ ಜೀಪು ಒಳಗಡೆ ಬರ್ತಿದೆ, ಹೊರಗಡೆ ಬಂದಾಗ ನಾರ್ಮಲ್ ಆಗಿ ಏನೋ ಒಂದು ಕೇಸ್ ಇರುತ್ತೆ ಅಥವಾ ಏನೋ ಒಂದು ಇರುತ್ತೆ ಅಂತ ಅನ್ಕೊಂಡಿದ್ರು. ಆದ್ರೆ ಅದು ಮಹಡಿ ಮಹಡಿ ಏರ್ತಾ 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 ಬಂದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಒಂದು ಕ್ಷಣ ಯಾವುದೋ ಒಂದು ರಣರೋಚಕ ಕಾರ್ಯಾಚರಣೆ ಇದೆ ಅನ್ನುವಂಥ ಸುಳಿವು ಕೂಡ ರೋಗಿಗಳಿಗೆ ಸಿಗ್ತಾ ಹೋತು. ಬಟ್ ಈಗ ವೈದ್ಯರು ಕೂಡ ಈ ರೀತಿ ಅನ್ಕೊಂಡಿರಲಿಲ್ಲ, ಅವರು ಕೂಡ ಈ ರೀತಿ ಅರೆಸ್ಟ್ ಮಾಡ್ತಾರೆ ಸತೀಶ್ ಕುಮಾರ್ನ, ಡೀನ್ ಅಧಿಕಾರಿನ ಈ ರೀತಿ ಎಡೆಮುರಿ ಕಟ್ತಾರೆ ಅಂತ ಅನ್ಕೊಂಡಿರಲಿಲ್ಲ. ಯಾವಾಗ ಎಮರ್ಜೆನ್ಸಿ ವಾರ್ಡ್ಗೆ ನುಗ್ಗಿ ಆತ ಇರುವಂಥ ಚೇಂಬರ್ಗೆ ಹೋಗಿ ಅವನನ್ನ ಜೀಪ್ಗೆ ಕೂರಿಸ್ತಾರೋ ಆ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಪ್ರತಿಭಟನಾ ನಿರತ ವೈದ್ಯರುಗಳು ಮತ್ತು ನರ್ಸ್ಗಳು ತುಂಬಾ ಈಗ ಸಂಭ್ರಮ ಪಡ್ತಾ ಇದ್ದಾರೆ. ಬಟ್ ನಿಜಕ್ಕೂ ಇದು ನಮ್ಮ ಪೊಲೀಸರ ಕಾರ್ಯವೈಖರಿ, ಹೀಗೂ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಯಾಕಂದ್ರೆ ನಾವು ಕಳ್ಳರನ್ನ ಹಿಡಿಯುವಂತ ಕೆಲವೊಂದಿಷ್ಟು ಕಾರ್ಯಾಚರಣೆಗಳನ್ನು ನೋಡ್ತಾ ಇರ್ತೀವಿ ಸಿನಿಮಾದಲ್ಲೂ ಮತ್ತು ನಿಜ ಜೀವನದಲ್ಲಿ. ಈಗ ಚೇಜಿಂಗ್ ಮಾಡೋದಿರ್ಬೋದು ಅಥವಾ ಮಫ್ತಿ ಡ್ರೆಸ್ನಲ್ಲಿ ಹಿಡಿಯುವಂಥದ್ದು ಇರ್ಬೋದು. ಆದರೆ ಈ ಒಂದು ಕಾರ್ಯಾಚರಣೆ ನೋಡ್ತಾ ಇದ್ರೆ ಯಾವತ್ತೂ ಕೂಡ ದೇಶದ ಇತಿಹಾಸದಲ್ಲಿ ಪೊಲೀಸರ ಕಾರ್ಯವೈಖರಿಯನ್ನು ನೋಡ್ತಾ ಇದ್ರೆ ಈ ರೀತಿಯಾದಂಥ ಘಟನೆ ಯಾವತ್ತೂ ಕೂಡ ಎಲ್ಲೂ ಆಗಿರಲಿಲ್ಲ. ಸಿಕ್ಕಾಪಟ್ಟೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಬಟ್ ಇನ್ನೊಂದು ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಅಲ್ಲಿ ರೋಗಿಗಳಿಗೆ ತೊಂದರೆ ಆಗ್ತಾ ಇತ್ತು, ಎಮರ್ಜೆನ್ಸಿ ವಾರ್ಡ್ ಮೊದಲೇ ಅಲ್ಲಿ ರೋಗಿಗಳು ಭಯಭೀತರಾಗಿರ್ತಾರೆ, ಅವ್ರ ಮಾನಸಿಕತೆ ಮೇಲೆ ಪರಿಣಾಮ ಬೀರುತ್ತೆ. ಈ ರೀತಿ ಇನ್ನೊಂದು ಕಡೆ ಸಹಜವಾಗಿ ಚರ್ಚೆಗಳು ಕೂಡ ಆಗ್ತಾ ಇದೆ. ಬಟ್ ಏನಿದ್ರು ಕೂಡ ಅವನನ್ನ ಸ್ಪಾಟ್ಗೆ ಹೋಗಿ ಬಂಧಿಸಲೇಬೇಕಾದಂತಹ ಒಂದು ಸಂದಿಗ್ಧ ಪರಿಸ್ಥಿತಿ ಇತ್ತು. ಇಲ್ಲದೇ ಇದ್ರೆ ಖಂಡಿತವಾಗ್ಲೂ ಆತನಿಗೆ ಧರ್ಮದೇಟು ಬೀಳುವಂಥ ಸಾಧ್ಯತೆಗಳು ಮತ್ತು ಪೊಲೀಸರು ಪ್ರತಿಭಟನಾ ನಿರತರ ಮಧ್ಯೆ ನೂಕಾಟ ತಳ್ಳಾಟಗಳು ನಡೀತಾ ಇತ್ತು. ಹಾಗಾಗಿ ಅದ್ಯಾವುದು ಕೂಡ ಅಹಿತಕರ ಘಟನೆಗಳು ನಡೀಬಾರ್ದು ಅನ್ನುವಂಥ ಕಾರಣಕ್ಕೆ ಮೊದಲೇ ಪ್ರೀ ಪ್ಲಾನ್ ಮಾಡಿ ಇದು ಏಕಾಏಕಿ ನುಗ್ಗಿದ್ದಲ್ಲ. ಅಲ್ಲಿನ ಏನು ನಿರ್ದೇಶಕರಿದ್ದಾರೆ, ಏಮ್ಸ್ನ ನಿರ್ದೇಶಕರು, ಅವರಿಗೆ ಮಾಹಿತಿಯನ್ನು ಕೊಟ್ಟು ಅವರಿಂದ ಪರ್ಮಿಷನ್ನ ತೆಗೆದುಕೊಂಡು ಯಾರಿಗೂ ಗೊತ್ತಾಗದ ಹಾಗೆ ಕೆಲವೊಂದಿಷ್ಟು ಹಿರಿಯ ಅಧಿಕಾರಿಗಳೊಂದಿಗೆ ಪೊಲೀಸ್ ಅಧಿಕಾರಿಗಳು ಸಭೆ ನಡೆಸಿ ಈ ರಣರೋಚಕ ಕಾರ್ಯಾಚರಣೆ ನಡೆಸಿದ್ದಾರೆ. ಒಟ್ಟಿನಲ್ಲಿ ಸದ್ಯಕ್ಕೆ ಈ ಹಿರಿಯ ವೈದ್ಯಾಧಿಕಾರಿ ಸತೀಶ್ ಏನಿದ್ದಾನೆ ಆತನ ವಿರುದ್ಧ ಕೇಸುಗಳು ದಾಖಲಾಗಿದ್ದಾವೆ. ಹೋರಾಟ ಮತ್ತೆ ಈಗ ಮುಂದುವರಿಸ್ತೀವಿ, ಆತನನ್ನು ವಜಾ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಮಹಿಳಾ ಆಯೋಗದ ಅಧ್ಯಕ್ಷ ಕೂಡ ಭೇಟಿಯನ್ನು ಕೊಟ್ಟಿದ್ದಾರೆ. ಇದೊಂದು ರೀತಿ ಕಾರ್ಯಾಚರಣೆ ಪೊಲೀಸರದು ಇಂತಹ ಕಾಮುಕರಿಗೆ ಒಂದು ಪಾಠದ ಮೂಲಕ ಒಂದು ಸಂದೇಶ ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆಗಳು ಮರುಕಳಿಸಬಾರ್ದು ಅಂತ ಹೇಳಿದ್ರೆ ಪೊಲೀಸರು ಇದೇ ರೀತಿ ಕಾರ್ಯಾಚರಣೆಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ಇಂತಹ ಪ್ರಕರಣಗಳಿಗೆ ಆದಷ್ಟು ಕಡಿವಾಣ ಬೀಳುತ್ತೆ. ಸೌಖ್ಯ.
Thank you ಪ್ರಭು ಡೀಟೇಲ್ಸ್ಗೆ.